ಅಂಜನ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅಂಜನದಲ್ಲಿ ಹನ್ನೆರಡು ರಾಶಿಯ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ನೋಡೋಣ ಬನ್ನಿ ವೀಕ್ಷಕರೇ. ವಿಶೇಷವಾಗಿ ನಿಮಗೇನೇ ಒಂದು ಪ್ರಶ್ನೆಗಳನ್ನು ಕೇಳೋದಿದ್ದರೆ ಈ ಒಂದು ನಂಬರ್ಗೆ ನೀವು ಕರೆಯನ್ನು ಮಾಡಬಹುದು. ನಿಮ್ಮ ಯಾವುದೇ ಗುಪ್ತ ಘೋರ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಕರೆ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ astrology kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಅಂಜನದ ಶಾಸ್ತ್ರದ ಮೂಲಕ ನೋಡೋದಾದರೆ ಮೇಷರಾಶಿಯವರಿಗೆ ಈ ಒಂದು ತಿಂಗಳಿನಲ್ಲಿ ಅಥವಾ ಈ ಒಂದು ವಾರದಲ್ಲಿ ಸಾರಿ ಈ ವಾರದಲ್ಲಿ ನಿಮಗೆ ಬಹಳಷ್ಟು ಕಷ್ಟಗಳು ಎದುರ ಎದುರಿಸುವಂಥ ಸಾಧ್ಯತೆಯು ಕೂಡ ಇದೆ. ಅದು ಯಾವ ರೀತಿಯಲ್ಲಿ ಕಷ್ಟ ಅಂತ ಹೇಳಿದ್ರೆ, ಮಾಡದೇ ಇರತಕ್ಕಂಥ ಒಂದು ತಪ್ಪಿಗೆ ನೀವು ಕಷ್ಟಗಳನ್ನು ಎದುರಿಸುವಂಥ ಒಂದು ಸಾಧ್ಯತೆಯು ಕೂಡ, ಸಂದರ್ಭಗಳು ಕೂಡ ಬರುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ನೀವು ಯಾರನ್ನ ಅತಿಯಾಗಿ ನಂಬಿರ್ತೀರಲ್ಲ ಅವರಿಂದ ಸ್ವಲ್ಪ ಮೋಸ ಹೋಗುವಂಥ ಸಾಧ್ಯತೆ ಇದೆ. ಇನ್ನು ವೃಷಭ ರಾಶಿಯವರ ಬಗ್ಗೆ ನೋಡೋದಾದರೆ ವೃಷಭ ರಾಶಿಯವರ ಜೀವನ ಉತ್ತಮ. ಆದರೂ ಕೂಡ ಮನಸ್ಸಿನಲ್ಲಿ ಒಂದು ಆಂಗ್ಸೈಟಿ ಆಫ್ ಡಿಪ್ರೆಷನ್ನು ಮತ್ತು ಏನೋ ಒಂದು ರೀತಿಯಲ್ಲಿ ಭಯದ ಆತ ವಾತಾವರಣ ಮತ್ತು ಯಾವುದೂ ಕೂಡ ನನ್ನ ಕೈಲಿ ಆಗೋದಿಲ್ಲ ಆಗೋದಿಲ್ಲ ಅನ್ನುವಂಥ ಒಂದು ಆಲೋಚನೆ. ಆದರೂ ಕೂಡ ನೋಡಿ, ಈ ವಾರದಲ್ಲಿ ನಿಮಗೆ ಉತ್ತಮವಾಗಿದೆ. ಧೈರ್ಯದಿಂದ ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಲಾಭ. ಇನ್ನು ಮಿಥುನ ರಾಶಿಯವ್ರ ಬಗ್ಗೆ ನೋಡೋದಾದರೆ ಮಿಶ್ರ ಫಲದಿಂದ ಕೂಡಿಕೊಂಡಿದೆ. ಅಧಿಕವಾದಂಥ ಲಾಭವಿದ್ದರೂ ಕೂಡ ಅಧಿಕವಾದಂಥ ಖರ್ಚು ಕೂಡ ಹೆಚ್ಚಾಗುವಂಥ ಸಾಧ್ಯತೆಯು ಕೂಡ, ಸಂದರ್ಭಗಳು ಕೂಡ ಬರುವಂಥ ಸಾಧ್ಯತೆಯು ಕೂಡ ಇದೆ. ಇನ್ನು ಕರ್ಕಾಟಕ ರಾಶಿಯವ್ರ ಬಗ್ಗೆ ನೋಡೋದಾದರೆ ಸ್ವಲ್ಪ ತೃಪ್ತಿದಾಯಕವಾಗಿರುತ್ತದೆ ಈ ಒಂದು ಈ ಒಂದು ವಾರದಲ್ಲಿ. ಯಾವುದರಲ್ಲೂ ಕೂಡ ಬ ಅತಿ ಹೆಚ್ಚು ಆಸೆಯನ್ನು ಪಡೆದೇ ಇರತಕ್ಕಂಥ ವ್ಯಕ್ತಿಗಳು ನೀವು ಆಗಿರ್ತೀರಾ. ನನ್ನ ಜೀವನಕ್ಕೆ ಇಷ್ಟೇ ಸಾಕು ಅನ್ನುವಂಥ ಒಂದು ಆಲೋಚನೆಯಲ್ಲಿ ನೀವು ಇದ್ದು ಬಂದಿದ್ದದ್ದ ಬಂದು ಏನು ಫಲ ಬರುತ್ತಲ್ಲ ಅದರಲ್ಲೇ ತೃಪ್ತಿದಾಯಕವಾಗಿ ನೀವು ಇರುತ್ತೀರಾ. ಏನಂದರೆ ನೀವು ಪ್ರಯತ್ನವನ್ನು ಮಾಡ್ತೀರಾ, ಫಲಾನುಫಲ ಭಗವಂತನಿಗೆ ಬಿಟ್ಟಿದ್ದು ಅನ್ನುವಂಥ ಒಂದು ಭಗವದ್ಗೀತೆಯಲ್ಲಿ ಒಂದು ಮಾತಿದೆ. ಅದನ್ನು ಒಂದು ಪರಿಪಾಲನೆಯನ್ನು ಮಾಡಿಕೊಂಡು ನೀವು ಜೀವನವನ್ನು ಸಾಗಿಸ್ತೀರಾ ಈ ವಾರದಲ್ಲಿ. ಇನ್ನು ಸಿಂಹರಾಶಿಯವ್ರ ಬಗ್ಗೆ ನೋಡೋದಾದರೆ ಸ್ವಲ್ಪ ಶೀತ ಬಾಧೆಗಳು, ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳು ಬರುವಂಥ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಸ್ವಲ್ಪ ಜ್ವರದ ಬಾಧೆಗಳು ಬರುವಂಥ ಸಾಧ್ಯತೆ ಇದೆ. ಇನ್ನು ಕನ್ಯಾ ರಾಶಿಯವ್ರ ಬಗ್ಗೆ ನೋಡೋದಾದರೆ ಸ್ವಲ್ಪ ನಿಧಾನಗತಿ ಆಗುತ್ತದೆ. ಎಲ್ಲ ಕೆಲಸದಲ್ಲೂ ಕೂಡ ಇಂಟ್ರೆಸ್ಟ್ ಅನ್ನೋದು ಇರೋದಿಲ್ಲ, ಓಕೆನಾ? ಎಲ್ಲದರಲ್ಲೂ ಕೂಡ ಬಹಳಷ್ಟು ದ್ವಂದ್ವ ನಿರ್ಧಾರ. ಇನ್ನು ಕರ್ಕ ವೃಶ್ಚಿಕ ರಾಶಿಯವ್ರ ಬಗ್ಗೆ ನೋಡೋದಾದರೆ ಸ್ವಲ್ಪ ಕಾನೂನು ತೊಡಕುಗಳು, ಸ್ವಲ್ಪ ದೂರ ಪ್ರಯಾಣವನ್ನು ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರ, ಸಣ್ಣ ಪುಟ್ಟ ರೀತಿಯಾದಂಥ ಗಾಯಗಳಾಗುವಂಥ ಸಾಧ್ಯತೆಯು ಕೂಡ ಇದೆ. ಸ್ವಲ್ಪ ಕೌಟುಂಬಿಕ ಕಲಹದ ಕಲಹದೇನಾದರೂ ಸ್ವಲ್ಪ ಕಾನೂನು ತೊಡಕುಗಳು ಎದುರಾಗುವಂಥ ಸಾಧ್ಯತೆ ಇದೆ, ಸ್ವಲ್ಪ ಎಚ್ಚರಿಕೆ.
ಸಾರಿ ಅದಾದ ನಂತರ ತುಲಾರಾಶಿ. ನೋಡಿ, ತುಲಾರಾಶಿಯವರಿಗೆ ಸ್ವಲ್ಪ ಗೌರವ ಪ್ರಾಪ್ತಿಯಾಗುವಂಥ ಸಾಧ್ಯತೆಯು ಕೂಡ ಇದೆ. ನೀವು ಹೋಗಿದಂಥ ಜಾಗಗಳಿಗೆ, ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸಗಳಿಗೆ ತುಲಾರಾಶಿಯವರಿಗೆ ಗೌರವ ಪ್ರಾಪ್ತಿಯಾಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಮ್ಮ ಕೌಟುಂಬಿಕ ಜೀವನವು ಕೂಡ ಬಹಳಷ್ಟು ರೀತಿಯಲ್ಲಿ ಚೆನ್ನಾಗಿರ್ತಕ್ಕಂಥದ್ದು, ಯಾವುದೇ ರೀತಿಯಾದಂಥ ತೊಂದರೆಗಳಿಲ್ಲ ತುಲಾರಾಶಿಯವರಿಗೆ. ಮತ್ತು ತುಲಾರಾಶಿಯವರ ಬಗ್ಗೆ ನೋಡೋದಾದರೆ ಈ ಒಂದು ವಾರದಲ್ಲಿ ವಿಶೇಷವಾದಂಥ ಲಾಭ, ಅದು ನಿಮ್ಮ ಮಕ್ಕಳಿಂದ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ನೋಡಿ, ಆವಾಗಲೇ ನಾನು ತುಲಾರಾಶಿ ಹೇಳೋಕ್ಕೋಗಿ ವೃಶ್ಚಿಕ ರಾಶಿ ಬಗ್ಗೆ ನಾನು ಹೇಳಿದೆ. ಹಾಗಾಗಿ ಮತ್ತೊಮ್ಮೆ ನಾನು ವೃಶ್ಚಿಕ ರಾಶಿ ಬಗ್ಗೆ ಹೇಳ್ತೀನಿ. ನೋಡಿ, ಸ್ವಲ್ಪ ಕಾನೂನು ತೊಡಕುಗಳು ಬರುವಂಥ ಸಾಧ್ಯತೆ ಇದೆ ಆವಾಗಲೇ ಹೇಳ್ದಂಗೆ, ಓಕೆನಾ. ಇನ್ನು ತುಲಾರಾಶಿಯವ್ರ ಬಗ್ಗೆ ನೋಡೋದಾದರೆ ಸ್ವಲ್ಪ ಬಹಳಷ್ಟು ರೀತಿಯಾದಂಥ ಲಾಭವಿದೆ, ಮಕ್ಕಳಿಂದ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಇನ್ನು ಧನಸ್ಸು ರಾಶಿಯವ್ರ ಬಗ್ಗೆ ನೋಡೋದಾದರೆ ಅವಕಾಶಗಳು ಕೂಡ ಕರೆದುಕೊಂಡು ಬರುವಂಥ ಸಾಧ್ಯತೆ ಇದೆ, ಉತ್ತಮ ಅವಕಾಶಗಳು ಕೂಡ ಪಡೆಯುವಂಥ ಸಾಧ್ಯತೆ ಇದೆ. ಮತ್ತು ಹೊಸ ಹೊಸ ಕೆಲಸದ ಮೇಲೆ ಬಹಳಷ್ಟು ರೀತಿಯಾದಂಥ ಆಸಕ್ತಿದಾಯಕವಾಗಿ ನೀವು ಇರ್ತೀರ. ನಿಮ್ಮ ಮನಸ್ಸು ಕೂಡ ಅಷ್ಟೇ ಬಹಳಷ್ಟು ರೀತಿಯಲ್ಲಿ ನೀವು ಆ ಕೆಲಸದ ಮೇಲೆ ಬಹಳಷ್ಟು ಗೌರವದಿಂದ ಮಾಡಿ ಆ ಕೆಲಸವನ್ನು ಪೂರ್ಣ ರೀತಿಯಲ್ಲಿ ಮುಗಿಸುತ್ತೀರಾ. ಇನ್ನು ವೃಶ್ಚಿಕ ರಾಶಿಯವ್ರ ಬಗ್ಗೆ ನೋಡೋದ ಸಾರಿ ಮಕರ ರಾಶಿಯವ್ರ ಬಗ್ಗೆ ನೋಡೋದಾದರೆ ಮಕರ ರಾಶಿಯವರಿಗೆ ಸ್ವಲ್ಪ ಉದ್ಯೋಗದಲ್ಲಿ ಆಲಸ್ಯ ಉಂಟಾಗುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಮಕರ ರಾಶಿಯವರಿಗೆ ವಿಶೇಷವಾದಂಥ ಒಂದು ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ಸ್ವಲ್ಪ ಕೆಲಸದಲ್ಲಿ ಅಲಸ್ಯ ಉಂಟಾಗುವಂಥ ಸಾಧ್ಯತೆಯು ಕೂಡ ಇದೆ. ಇನ್ನು ಕುಂಭರಾಶಿಯವರ ಬಗ್ಗೆ ನೋಡೋದಾದರೆ ಸಂಗಾತಿಯಿಂದ ಸಹಾಯ ಉಂಟಾಗುವಂಥ ಸಾಧ್ಯತೆಯು ಕೂಡ ಇದೆ. ಸಂಗಾತಿಯಿಂದ ಲಾಭ, ಸಂಗಾತಿಯಿಂದ ಹಣದ ಸಹಾಯ ಅಥವಾ ಸಂಗಾತಿಯಿಂದ ಸಾಲವನ್ನು ಕೇಳುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೋಡಿ, ಮೀನರಾಶಿಯವರಿಗೆ ಸ್ವಲ್ಪ ವ್ಯಾಪಾರದಲ್ಲಿ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಹೋದ ವಾರ ನೀವು ಬಹಳಷ್ಟು ಕಷ್ಟಗಳನ್ನು ಅನುಭವಿಸಿದ, ಆದರೆ ಈ ವಾರದಲ್ಲಿ ನಿಮಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಈ ಒಂದು ವಾರದ ಅಂಜನ ಭವಿಷ್ಯ.